ನಮ್ಮ ಅಣ್ಣನ ಬಳಗದವರು ಎಲ್ಲರೂ ತಮ್ಮ ಸಲಹೆಗಳನ್ನು ಕೊಟ್ಟಿದ್ದಾರೆ. ಅಕ್ಕನ ಬಳಗದವರು ತಾಯಿ.
ಗುರುಗಳಿಗೆ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರೂ ರಥ ಅದು ಮಾಡಿಸ್ಬೇಕು, ಇದು ಮಾಡೋದು. ಅಪ್ಪರ್ ದೊಡ್ಡಪ್ಪರ್ದು ಬಾಯಿಗೆ ಬಂದದ ಅಂದ್ರೆ ಹಿಂದಕ್ಕೆ ಒಂದ್ಸಲ ನಮ್ಗೊಂದು ಒಂದು ಕೋಲಿ ಮಲದಿ ಮಾಡಿ ಬಂದಿರು. ಅವ್ರ ಭಕ್ತಿ ರಥ ಬಂದದ ಒಂದು. ಈಗ ನಮ್ಮಲ್ಲಿ ಅಣ್ಣವ್ರು ಕೊಟ್ಟಾರ. ಅಣ್ಣವರು ಇಲ್ಲಿ ನಾ ಇರ್ಬದ್ದೇವ್ರು ರಥ ಕೊಟ್ಟಾರ. ಅವ್ರು ರಥಕ್ಕೆ ಒಂದ್ಸಲ ಕರ್ಸ್ಯಾವತ್ ಅಂತಾನೆ ಹೇಳ್ದಾರ್ರಿ ಜನ. ನಾವು ಒಂದೇವು ಅಣ್ಣವ್ರೇ ನಿಮ್ಮ ಮಂತ್ರಿ ಐತ್ರಿ, ಇನ್ನೂ ನಂದು ಆಶೀರ್ವಾದ ತಗೋರಿ ಅಂತ ಅವ್ರಿಗೆ ಟ್ಯಾಂಕ್ ಕೊಟ್ಟಿದ್ದಾರೆ. ಅವ್ರಿಗೆ ನೆನಪದನೇ ಇಲ್ಲ. ಆದ್ರ ಹ್ಯಾಂಗ ರಥ ರಥ ಅಂತ ಅವ್ರು ಅಂದಾರ. ಎಲ್ಲರೂ ರಥ ನಾವು ಇಟ್ಟು ಕೊಡ್ತೇವೆ, ಇಟ್ಟು ಕೊಡ್ತೇವೆ. ಎಲ್ಲರೂ ಇಷ್ಟು ಮಂದಿ ಬಂದಿರ, ದೊಡ್ಡ ದೊಡ್ಡ ಮಂದಿ ಎಲ್ಲ. ಅಂದ್ರೆ ಅದಕ್ಕೆ ರಥಕ್ಕೆ ನಾವು ಒಂದು 5,000 ರೂಪಾಯಿ ಅಳುಲು ಸೇವೆ ಅಪ್ಪವ್ರು ಅಂದಾರಂದ್ರೆ ಅದಕ್ಕೆ ವಚನ ಅದು ಎಲ್ಲ ಬೋರ್ಡ್ ಬರೆಸ್ಬೇಕು, ಒಳಗೆ ರಥ ಇಡಬೇಕು, ತೇರು ಎಳಿಬೇಕು. ಅದು ಯುವಕರು ಭೀ ಬೇಕು. ಯುವಕರು ಬೇಡ, ನೀವು ಕ್ರೀಡಾ ಮಾಡೋದ್ರೆ ಕ್ರೀಡಾ ಮಾಡೋರು ಬರ್ತಾರ, ಹೋಯ್ತಾರ. ಆದ್ರೆ ಕ್ರೀಡಾದಾಗ ದಂಧೆ ಇಲ್ಲ. ಈಗ ಏನು ಮಾಡೋದು? ಜಾಗ್ರತೆ ಮಾಡ್ಬೇಕು ನಾವು. ವಚನ ಜಾತ್ರೆ ವಚನ ಅವ್ರು ಹೇಳ್ತಾರೆ ನೋಡಿ, ನಮ್ಮ ಈಶ್ವರಣ್ಣವ್ರು ಎಲ್ಲಿ ಎಲ್ಲಿ ವೇದಿಕೆ ಸಿಗ್ತದೆ, ಹೆಂಗೆ ಮಾತಾಡ್ಬೇಕಂದ್ರೆ ಅವ್ರು ಎಲ್ಲ ಪೂರ ಹೇಳ್ಬಿಡ್ತಾರೆ ಮಂದಿಗೆಲ್ಲ. ಹ್ಯಾಂಗ ನಾವು ಹೇಳ್ಬೇಕಾಯ್ತದ್ರಿ ನಿಂತಿ ಒಣ ಮಾತಾಡಿದ್ರು ಅವು ಉಪಯೋಗ ಆಗಲ್ಲ. ನಾವು ರಥ ಭೀ ಎಳಿತೇವೆ, ಎಲ್ಲ ಭೀ ಮಾಡ್ತೇವೆ. ಗುರುಬಸವ ಪಟ್ಟದವ್ರಿಗೆ ವಾಕ್ಯ ಸಿದ್ದರಾಮಣ್ಣವ್ರು ಅಂದ್ರು ನೋಡಿ, ಎಲ್ಲ ರೆಡಿ ಮಾಡ್ಯಾರ ಅವ್ರು, ಹುಗ್ಗಿ ಪಿಗ್ಗಿ ಎಲ್ಲ ಮಾಡ್ಯಾರ. ಅದ್ರಾಗ ಉಳ್ಳಾಕಿಟ್ಟೆ ನಮ್ಗೆ ಕರೀತಾರ. ತುಪ್ಪ ಹಾಕೋದು, ನಾವೆಲ್ಲರೂ ತುಪ್ಪ ತಂದು ನಮ್ಮ ನಾವು ಉಂಡಿ ಹೋಗೋದು. ಅಷ್ಟು ಮಾಡಿದ್ರು ಸಾಕು. ಅವ್ರು ಹುಷಾರರ. ಅವ್ರಿಗೇನು ಇದು ಹೇಳಪ್ಲೆ ನಾವು ಇಲ್ಲ. ಅವ್ರ ಜ್ಞಾನ ಹುಟ್ಟದ್ಲೇನೆ ಜ್ಞಾನ ಬಂದಿದ ರೀ ಅವ್ರಿಗೆ. ಹಂಗೆ ಬಂದದ. ಅದ್ರ ಸಲ್ಯಾಕ ನಾವು ಅಳಿಲಿ ಸೇವೆ ಅಪ್ಪರ್ ಏನಂತಾರ ಅದು ಕೇಳಿ ರಥಕ್ಕೆ ನಾವು ಎಸ್ ಇದ್ದೇವು. ರಥ ಎಳಿತಂದ್ರೆ ಮತ್ತೆ ಅದು ರಥಕ್ಕೆ ಜಾತ್ರೆ ಇದ್ದಂಗೆ ಇರ್ತದ್ರಿ. ಜನ ಬರ್ತಾರ. ರಥ ಅಂದ್ರೆ ಮತ್ತಿಟ್ಟು ಜನ ಬರ್ತದ ಅಂತೇಳಿ ಭಕ್ತಿದಿಂದ ಬರ್ತಾರ ಅಂದೆ. ಅದು ರಥಕ್ಕೆ ನಾವು ಏನು ಬೇಕು ಅದು ಕೊಡ್ತೇವೆ. ನಮ್ದು ಅಳಿಲು ಸೇವೆ 5,000 ರೂಪಾಯಿ ಕೊಡ್ತೇವೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.